ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕಡ್ಲೆಕಾಯಿ ಪರಿಷೆಯ ಎಂ ರುದ್ರೇಶ್, ಷಷ್ಠಬ್ದಿ, ರೈತ ದಂಪತಿ ಇದೀಗ ಸೀಮಂತ ಸತ್ಕಾರ. ಅರೆ ಏನಿದು ಕಡ್ಲೆಕಾಯಿ ಪರಿಷೆಯ ಎಂ ರುದ್ರೇಶ್ ಕಳೆದ ಹದಿನಾರು ವರ್ಷಗಳಿಂದ ಒಂದು ರೀತಿಯ ಚಿರಪರಿಚಿತ ಹೆಸರು. ಆರಂಭದ ದಿನಗಳೊಳಗೆ ಕೆಂಗೇರಿಗೆ ಸೇರಿದಂಥ ಸೋಂಪುರದ ಚನ್ವೀರಯ್ಯನ ಪಾಳಿದ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದೊಳಗೆ ಅತ್ಯಂತ ಅದ್ಧೂರಿಯಾಗಿ ಆರಂಭವಾದಂಥ ಕಡಲೆಕಾಯಿ ಪರಿಷೆ, ಸಂಕ್ರಾಂತಿಯ ಶುಭ ದಿನದಂದು ಕಡಲೆಕಾಯಿ ಪರಿಷೆಯನ್ನು ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆರಂಭವನ್ನು ಮಾಡಿ ಬಂದಂಥ ಭಕ್ತರಿಗೆ ಕಡಲೆಕಾಯಿ, ಕಬ್ಬು, ಗಿಣ್ಣು ಉಚಿತವಾಗಿ ಕೊಡುವಂತಹ ಕೆಲಸವನ್ನು ಮಾಡಿದಂತಹ ರುದ್ರೇಶ್ ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ಒಂದಲ್ಲ ಒಂದು ರೀತಿಯೊಳಗೆ ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಮಧ್ಯದೊಳಗೆ ಒಂದು ಎರಡು ಮೂರು ವರ್ಷದಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಅರವತ್ತು ವರ್ಷ ತುಂಬಿದ ದಂಪತಿಗಳನ್ನು ಕೆಂಗೇರಿಯ ಭಾಗದಿಂದ ಆಯ್ಕೆಯನ್ನು ಮಾಡಿ ಅವರಿಗೊಂದು ಅಭಿನಂದನೆಯನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಮಾಡಿದರು. ಅದೇ ರೀತಿ ರೈತ ದಂಪತಿಗಳನ್ನು ಅಭಿನಂದಿಸುವ ಕಾರ್ಯಕ್ರಮಗಳನ್ನು ಮಾಡಿದರು. ಅದೇ ಸಂದರ್ಭದೊಳಗೆ ಕಳೆದ ವರ್ಷ ಕುಸ್ತಿ ಪಂದ್ಯವನ್ನು ಏರ್ಪಡಿಸಿದ್ರು. ಯಾವ ಕಲೆ ನಶಿಸಿ ಹೋಗ್ತಾ ಇದೆ, ಯಾವ ಕ್ರೀಡೆ ನಶಿಸಿ ಹೋಗ್ತಾ ಇದೆ ಅನ್ನುವಂಥದ್ದಿತ್ತು. ಕೇವಲ ಮೈಸೂರಿನ ದಸರಾ ಸಮಾರಂಭದೊಳಗೆ ಕುಸ್ತಿ ನಡೆಯುತ್ತೆ ಅನ್ನುವಂಥದ್ದನ್ನು ಹೊರತುಪಡಿಸಿದರೆ ಸಾರ್ವಜನಿಕವಾಗಿ ಕುಸ್ತಿ ಆಟವನ್ನೇ ನೋಡಿರದಂತಹ ಜನ ಕುಸ್ತಿ ಪಂದ್ಯಾವಳಿಯನ್ನು ಅಲ್ಲಿ ನಡೆಸಿಕೊಟ್ಟಂಥದ್ದು. ಇದೀಗ ಒಂದು ಹೊಸ ವಿನೂತನ ಕಾರ್ಯಕ್ರಮಕ್ಕೆ ಅಡಿ ಇಟ್ಟಿದ್ದಾರೆ. ಇದನ್ನು ಬೇರೆ ಬೇರೆಯವರು ಮಾಡ್ತಾ ಇದ್ದಾರೆ. ಸೀಮಂತ ಸತ್ಕಾರ ಕಾರ್ಯಕ್ರಮವನ್ನು ಕೂಡ ಎಂ ರುದ್ರೇಶ್ ಈ ಬಾರಿ ಹಮ್ಮಿಕೊಂಡಿರ್ತಕ್ಕಂತಹ ಕಾರ್ಯಕ್ರಮಗಳ ವಿಶೇಷದ ಒಂದು. ಅದರ ಒಂದಷ್ಟು ವಿವರಗಳು, ಯಾರು ಅತಿಥಿಗಳು ಬರ್ತಾರೆ, ಏನಾಗ್ತದೆ ಅನ್ನುವಂಥ ಕೊಡತಕ್ಕಂಥದ್ದು ಒಂದು ವಿವರವನ್ನು ಕೊಡ್ತಾ ಇದ್ದಾನೆ. ಏನು ಕೆಂಗೇರಿಗೆ ಹತ್ತಿರವಾಗಿರ್ತಕ್ಕಂಥ ನೈಸ್ ಕಾರಿಡಾರ್ ಪಕ್ಕದಲ್ಲಿರ್ತಕ್ಕಂತಹ ಸೋಂಪುರ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಅದನ್ನು ಜೀರ್ಣೋದ್ಧಾರ ಕಾರ್ಯವನ್ನು ಕೂಡ ನೈಸ್ನವರ ಸಹಕಾರದಿಂದ ರುದ್ರೇಶ್ವರರು ಮಾಡಿದ್ರು. ಅಷ್ಟೇ ಅಲ್ಲ, ಪ್ರಥಮ ವರ್ಷದೊಳಗೆ ಆ ಒಂದು ಜೀರ್ಣೋದ್ಧಾರ ಕಾರ್ಯವಾದಂತಹ ದೇವಸ್ಥಾನಕ್ಕೆ ಹೆಲಿಕಾಪ್ಟರ್ ಮೂಲಕವಾಗಿ ಪುಷ್ಪಾರ್ಚನೆಯನ್ನು ಮಾಡಿದಂಥವರು ಕೂಡ ಇವರೇನೆ. ಹಾಗಾಗಿ ಇಡೀ ಕೆಂಗೇರಿ ಹೋಬಳಿಯ ಜನ ಗುರುತಿಸುವಂತಹ, ನೆನಪಿನಲ್ಲಿಟ್ಟುಕೊಳ್ಳುವಂತಹ ಕೆಲಸವನ್ನು ಎಂ ರುದ್ರೇಶ್ರವರು ಮಾಡಿದ್ದಾರೆ. ಈ ಬಾರಿ ಹದಿನಾಲ್ಕನೇ ತಾರೀಕು ಮಂಗಳವಾರದ ದಿವಸ ಬಸವಣ್ಣ ದೇವರ ಸೇವಾ ಸಮಿತಿ ಬಸವೇಶ್ವರ ಭಕ್ತ ಮಂಡಳಿಯ ಆಶ್ರಯದೊಳಗೆ ಎಂ ರುದ್ರೇಶ್ ನೇತೃತ್ವದೊಳಗೆ ಗರ್ಭಿಣಿ ತಾಯಂದ್ರಿಗೆ ಸೀಮಂತ ಸತ್ಕಾರದ ಜೊತೆಗೆ ಶ್ರೀಶೈಲ ಶ್ರೀ ಭ್ರಮರಾಂಬಿಕ ದೇವಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾರೆ ಏನು ಅಂತ ಹೇಳುವುದಕ್ಕೂ ಮುನ್ನ ಇವರೇನು ಸೀಮಂತ ಶಾಸ್ತ್ರ ಹೆಣ್ಣಿಗೆ ಅತ್ಯಂತ ಭಾವುಕ ಸಡಗರ, ಹಾಗಾಗಿ ಗರ್ಭಿಣಿ ತಾಯಂದ್ರಿಗೆ ಮಡಿಲು ತುಂಬುವ ಸೀಮಂತ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕೆಲವೊಂದು ನಿಬಂಧನೆಗಳನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಯಾರಾದರೂ ಸೀಮಂತ ಕಾರ್ಯದಲ್ಲಿ ಪಾಲ್ಗೊಳ್ಳುವಂಥ ಅಪೇಕ್ಷೆ ಇದ್ದರೆ ಅವರು ಒಂದು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ ದೂರವಾಣಿ ಸಂಖ್ಯೆಗೆ ಒಂದು ಒಂದು ದೂರವಾಣಿಯನ್ನು ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು ಅಂತ ಹೇಳಿ ಅದನ್ನು ಮೊದಲಿನ ನಂಬರನ್ನು ಕೊಟ್ಟು ಬಿಡ್ತಾನೆ, ಆನಂತರ ವಿವರವನ್ನು ಕೊಡ್ತಾನೆ. ಅವರು ಕೊಟ್ಟಿರ್ತಕ್ಕಂತಹ ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಎಂಟು ಏಳು ನಾಲ್ಕು ಏಳು ಒಂಬತ್ತು ಒಂಬತ್ತು. ಈ ನಂಬರನ್ನು ಸಂಪರ್ಕವನ್ನು ಮಾಡಿ ಹೆಸರನ್ನು ನೋಂದಾಯಿಸಬೇಕು ಅಂತ ಕೇಳಿದ್ದಾರೆ. ಇದಿಷ್ಟು ಒಂದು ಕಡೆಗಾದರೆ, ಬಹುಮುಖ್ಯವಾಗಿ ಈ ರಥೋತ್ಸವ ಪರಿಷೆ ಏನು ಕಾರ್ಯಕ್ರಮ ಇದೆ, ಹದಿನಾರು ವರ್ಷಗಳ ಸಾರ್ಥಕ ಹೆಜ್ಜೆಯನ್ನು ನಡೆಸಿರುವ ಸಂದರ್ಭದೊಳಗೆ ಕಾರ್ಯಕ್ರಮದೊಳಗೆ ಜಗದ್ಗುರು ವೀರಸಿಂಹಾಸನ ಸಂಸ್ಥಾನ ಮಠ ಸುತ್ತೂರಿನವರು ಪರಮಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ದೇಗುಲ ಮಠ ಕನಕಪುರದ ಶ್ರೀ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು, ಶ್ರೀರಂಗಪಟ್ಟಣದ ಬೇಬಿ ಮಠ ಚಂದ್ರವನ ಆಶ್ರಮದ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು, ತುಮಕೂರಿನ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕನಕಪುರ ಮರಳೇಗವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು, ಕೆಂಗೇರಿ ಬಂಡೆ ಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಲೋಕಸಭಾ ಸದಸ್ಯರು, ಮೈಸೂರು ಮಹಾರಾಜರ ವಂಶಸ್ಥರಲ್ಲೊಬ್ಬರಾಗಿರ್ತಕ್ಕಂಥ ಶ್ರೀ ಯದುವೀರು ಮಹಾರಾಜ ಒಡೆಯರವರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಡಾಕ್ಟರ್ ಸಿ ಎಸ್ ಮಂಜುನಾಥ್ರವರು, ಶಿಕಾರಿಪುರದ ಶಾಸಕರು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಯಡಿಯೂರಪ್ಪನವರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು, ಅದರ ಜೊತೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಟಿ ಎನ್ ಜವರಾಯಗೌಡರು, ನೈಸ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಅಶೋಕ್ ಕೇಣಿಯವರು ಈ ಕಾರ್ಯಕ್ರಮದ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಎಂ ರುದ್ರೇಶ್ ಅವರು ಕಳೆದ ಹದಿನಾರು ವರ್ಷಗಳ ನಡೆಸ್ಕೊಂಡು ಬಂದಿದ್ದಾರೆ. ಈ ಹದಿನಾರನೇ ವರ್ಷಗಳಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಬರಹವನ್ನು, ತಲೆ ಬರಹವನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಪುಣ್ಯದ ಕೆಲಸಕ್ಕಿಂತ ಮಿಗಿಲಾದದ್ದು ಬೇರೇನೂ ಇಲ್ಲ. ನಿಜ, ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಬಹಳ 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 ಒಳ್ಳೆಯದು. ಅದರಲ್ಲೂ ರಾಜಕಾರಣಿಗಳು ಇದನ್ನು ಅರ್ಥ ಮಾಡಿಕೊಳ್ಳಬೇಕೇನೋ ಅನ್ನುವಂಥ ವೈಯಕ್ತಿಕ ಆಶಯದೊಂದಿಗೆ ಎಂ ರುದ್ರೇಶ್ವರ ಈ ಕಾರ್ಯಕ್ರಮಗಳಿಗೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ವೈಯಕ್ತಿಕವಾಗಿ ನಾನು ಭಾರತೀಯ ಜನತಾ ಪಕ್ಷದೊಳಗೆ ಬಿ ಜೆ ಪಿ ರೈತ ಮೋರ್ಚಾದ ಉಪಾಧ್ಯಕ್ಷನಾಗಿರ್ಬೋದು, ಕೆ ಆರ್ I D ಎಲ್ನ ಅಧ್ಯಕ್ಷನಾಗಿರ್ಬೋದು, ಕಂಠೀರವ ಸ್ಟುಡಿಯೋದ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿರ್ಬೋದು. ಇದ್ಯಾವುದೂ ಕೂಡ ಮುಖ್ಯವಲ್ಲ, ಇದೆಲ್ಲವೂ ಗೌಣ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಪಕ್ಷಾತೀತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ ಅನ್ನುವಂಥದ್ದು ಎಂ ರುದ್ರೇಶ್ವರ ಮಾತು. ಇದನ್ನು ನಿಮ್ಮ ಗಮನಕ್ಕೆ ತರ್ತಾ ಈ ಭಾಗದೊಳಗಿರ್ತಕ್ಕಂಥವ್ರು ಯಾರಾದರೂ, ಅವರ ಮನೆಯವರಾಗಬಹುದು ಅಥವಾ ಅವರ ಕುಟುಂಬದಲ್ಲಿರ್ತಕ್ಕಂಥವ್ರು ಯಾರಾದರೂ ಗರ್ಭಿಣಿಯರಿದ್ದರೆ ಅವರು ಸೀಮಂತ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಆಸೆ ಇದ್ದರೆ ಆ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕವನ್ನು ಮಾಡಿ ಅನ್ನುವಂಥ ನಾವು ಕೋರಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.